ಒಂದೇ ಒಂದು ಸ್ವೀಟ್ ಕೂದಲು ಉದುರೋದನ್ನ ನಿಲ್ಲಿಸಿ ಕೂದಲು ಬರಲು ಸಹಾಯ ಮಾಡುತ್ತಂತೆ. ಆಂಡ್ರೋಜೆನೆಟಿಕ್ ಅಲೋಪೇಸಿಯಾ ಪುರುಷ ಹಾಗೂ ಮಹಿಳೆಯರಲ್ಲಿ ಕೂದಲು ತೆಳುವಾಗುವುದಕ್ಕೆ ಇದೇ ಕಾರಣ. ಇದು ಪ್ರಪಂಚದಾದ್ಯಂತ ಸುಮಾರು 40%ದಷ್ಟು ಜನರ ಮೇಲೆ ಪರಿಣಾಮ ಬೀರುತ್ತೆ. ಆಂಡ್ರೋಜೆನೆಟಿಕ್ ಅಲೋಪೇಸಿಯಾ ಸಾಮಾನ್ಯವಾಗಿ 20ರಿಂದ 30 ವರ್ಷದವರಲ್ಲಿ ಆರಂಭವಾಗಿ ವಯಸ್ಸಿಗೆ ತಕ್ಕಂತೆ ಹೆಚ್ಚಾಗುತ್ತೆ. ದಿನಕ್ಕೆ 100 ಕೂದಲು ಉದುರೋದು ಸಾಮಾನ್ಯ. ಆಂಡ್ರೋಜೆನೆಟಿಕ್ ಅಲೋಪೇಸಿಯಾ ಅಂಶ ಕಾಣಿಸಿಕೊಂಡ್ರೆ ಹೆಚ್ಚಿನ ಪ್ರಮಾಣದಲ್ಲಿ ಕೂದಲು ಉದುರುತ್ತದೆ. ಇದೀಗ ಅಡ್ವಾನ್ಸ್ಡ್ ಹೆಲ್ತ್ ಕೇರ್ ಮೆಟೀರಿಯಲ್ಸ್ ನಲ್ಲಿ ಒಂದು ಅಧ್ಯಯನದ ಬಗ್ಗೆ ಮಾಹಿತಿ ನೀಡಲಾಗಿದೆ. ಸಿಡ್ನಿ ವಿಶ್ವವಿದ್ಯಾಲಯದ ಸಂಶೋಧಕರು ಸ್ಟೀವಿಯಾ ಎಂಬ ಸಸ್ಯದ ಬಗ್ಗೆ ಸ್ಫೋಟಕ ಮಾಹಿತಿ ನೀಡಿದ್ದಾರೆ. ಸ್ಟೀವಿಯಾ ಸದ್ಯ ಆಯಿಸ್ಟರ್ ಕೀಸ್ ಎಂಬ ಸೂರ್ಯಕಾಂತಿ ಮತ್ತು ರಾಗ್ವೀಡ್ ಹೂವಿನ ಕುಟುಂಬಕ್ಕೆ ಸೇರಿದ ಮೂಲಿಕೆಯಾಗಿದ್ದು, ಇದು ಸಕ್ಕರೆಯಂತೆ ಸಿಹಿಯಾಗಿರುತ್ತೆ. ಇದನ್ನ ಸಿಹಿ ತುಳಸಿ ಎಂದು ಕೂಡ ಕರೀತಾರೆ. ಯಾಕಂದ್ರೆ ಇದರ ಎಲೆಗಳು ತುಳಸಿ ಎಲೆಯನ್ನ ಹೋಲುತ್ತದೆ. ಸಕ್ಕರೆಗೆ ಪರ್ಯಾಯವಾಗಿ ಈ ಎಲೆಗಳನ್ನ ಬಳಸೋದ್ರಿಂದ ಸಾಕಷ್ಟು ಪ್ರಯೋಜನಗಳನ್ನ ಹೊಂದಿದೆ. ಸ್ಟೀವಿಯಾದಿಂದ ಪಡೆದ ಸ್ಟೀವಿಯೋಸೈಡ್ ಮತ್ತು ಮಿನೋಕ್ಸಿಡಿಲ್ ಎರಡನ್ನೂ ಸೇರಿಸಿ ಮಾಡಿದ ಒಂದು ಪ್ಯಾಚ್ ಕೂದಲಿನ ಬುಡಕ್ಕಿಳಿದು ಕೂದಲು ಬೆಳೆಯಲು ನೆರವಾಗುತ್ತದಂತೆ. ಸ್ಟೀವಿಯೋಸೈಡ್ ಬಳಸಿದ್ರೆ ಕೂದಲು ಉದುರುವಿಕೆ ಕಡಿಮೆಯಾಗುತ್ತದೆ. ಇದು ವಿಶ್ವದಾದ್ಯಂತ ಲಕ್ಷಾಂತರ ಜನರ ಕೂದಲ ಸಮಸ್ಯೆಗೆ ಪರಿಹಾರ ಒದಗಿಸುವ ಸಾಧ್ಯತೆ ಇದೆ.